ಈಗ ಒಂದು ಹನ್ನೆರಡು ಹದಿಮೂರು ವರ್ಷದ ಆನೆ ಈಗ ಗಮನ ಸೆಳೀತಿದೆ. ಅದು ಎಲ್ಲರನ್ನ ಅಟ್ಯಾಕ್ ಮಾಡಕ್ ಬರ್ತಾ ಇದೆ. ಎಲ್ಲ ನಮ್ಮ ಈಗೆಲ್ಲ ಈ ಆನೆಗಳಿಗೆಲ್ಲ ಇಷ್ಟು ಮದ ಬಂದಿರೋದು, ಇವ್ರ ಹಾರಾಟ ಎಲ್ಲ ಜಾಸ್ತಿ ಆಗಿರೋದ್ ಕಾರಣ ನಮ್ಮ ಬೇಲೂರು ಮತ್ತು ಆಲೂರು ತಾಲೂಕಿನ ರೈತರ ಪ್ರಭಾವ. ಕಷ್ಟಪಟ್ಟು ಉತ್ತಿ ಬಿತ್ತಿ ಬೆಳೆದು ಅವರು ಬೆಳೆದ ಜೋಳನೆಲ್ಲ ಇವು ಒಂದು ತಿಂಗಳು ತಿಂದು ಎಲ್ಲ ಕೊಬ್ಬಿ ಹೋಗಿದ್ದಾವೆ. ಹಾಗಾಗಿ ಇದೆಲ್ಲ ನಡೀತಾ ಇರೋದು. ಈ ಚಿಕ್ಕ ಚಿಕ್ಕ ಹುಡುಗರೆಲ್ಲ, ಈ ಫೋರ್ ಜಿ ಫೈವ್ ಜಿ ಹುಡುಗರು ಏನು ಹನ್ನೆರಡು ವರ್ಷದ ಆನೆಗಳಿದಾವೆ, ಅವೆಲ್ಲ ಮನುಷ್ಯರನ್ನ ಒಂಥರ ಫುಟ್ಬಾಲ್ ಥರ ಮಾಡ್ತಾ ಇದ್ದಾವೆ, ಎಲ್ಲರನ್ನೂ ಅಟ್ಟಾಡಿಸ್ತಾ ಇದ್ದಾವೆ. ಅದು ಒಂದು ಬೆಳವಣಿಗೆ ಆಗಬಾರ್ದಿತ್ತು. ಈಗ ಒಂದು ಹೊಸ ಆನೆ ಇದು ಬಿಡಿ, ಕೆ ಪಿ ಕಲರ್ ಈಗಾಗಲೇ ಹೆಸರು ಮಾಡಿತ್ತು, ಅದಕ್ಕೆ ಅದಕ್ಕೆ ಕಾಲರ್ ಹಾಕಿದ್ದು. ಈ ಹಿಂದೆ ಅಲ್ಲಿ ಹಿಡ್ದಿದ್ದೊಂದು ಚಿಕ್ಕ ಚಿಕ್ಕದೊಂದು ಒಂದು ಹನ್ನೆರಡು ಹದಿಮೂರು ವರ್ಷದ ಒಂದು ಮಕನ, ಈ ಆನೆ ಕೆ ಪಿ ಕಾಲರ್ ಇರ್ಬೋದು, ಕಾನಳ್ಳಿ ಕುಳ್ಳ ಆಗಿರ್ಬೋದು, ಇವರೆಲ್ಲ ಒಂದು ಹೊರಗಿ ಹೊರಗಿನ ಹೊರಗೆ ಅಂದರೆ ಆ ವಯಸ್ಸಿನ ಇನ್ನು ಫೋರ್ ಜಿ ಫೈವ್ ಜಿ ಹುಡುಗರು ಇವು. ಇವುಗಳೆಲ್ಲವೂ ಈಗ ಮನುಷ್ಯನ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾವೆ. ಅದು ಬೆಳವಣಿಗೆ ಒಳ್ಳೆ ಬೆಳವಣಿಗೆ ಅಲ್ಲ. ಅಲ್ಲಿ ಮನುಷ್ಯರು ಬದುಕಬೇಕು, ಆನೆಗಳು ಬದುಕಬೇಕು. ಇಲ್ಲಿ ಈ ಆನೆಯಿಂದ ಒಂದು ಸ್ವಲ್ಪ ಅಲ್ಲಿ ದೊಡ್ಡ ಸಮಸ್ಯೆ ಆಗೋ ಚಾನ್ಸ್ ಇದೆ. ನಾನು ಹೋಗಿದ್ದೆ ನಿನ್ನೆ ಆ ಭಾಗದಲ್ಲಿ, ಮಂಜಪ್ಪ ರೈಟ್ರ ಮನೆಗೆ ಹೋಗಿದ್ದೆ. ಮಂಜಪ್ಪ ರೈಟ್ರು ಅವರೆಲ್ಲ ಆ ಕಾಲದಿಂದಲೂ ನಮ್ಗೆ ಭಾರಿ ಪರಿಚಯ, ಬೇಲೂರು ತಾಲೂಕು ಅದು ಆ ಭಾಗದಲ್ಲಿ. ನಿನ್ನೆ ನಾನು ಹೋದಾಗ ಆ ಕಾಡಲ್ಲಿ ಸಿಕ್ಕಾಪಟ್ಟೆ ಬೈನೆ ಮರಗಳಿದ್ದಾವೆ. ಬೈನೆ ಮರಗಳನ್ನ ಒಡೆದು ತಿಂತವೆ, ಅದ್ರ ಸೊಪ್ಪು ತಿಂತವೆ, ಅದರದ್ದು ದಿಂಡು ತಿಂತವೆ. ಅದ್ರ ಮಧ್ಯದ ಒಳಗೆ ಒಂದು ವಯಸ್ಸಾದ ಬೈನೆ ಮರ ಮಧ್ಯದಲ್ಲಿ ಒಂಥರ ಹಿಟ್ಟಿನ ಥರ ಒಂದು ಹಿಟ್ಟಿನ ಥರ ಇರುತ್ತೆ, ಸೇಮ್ ನಮ್ಮ ಹಿಟ್ಟಂಗೆ. ಇದು ಹಿಂದೆ ನಮ್ಮ ಮಲೆನಾಡಲ್ಲಿ ನಮ್ಮ ಭಾಗದ ಜನಗಳು ಆ ಕಷ್ಟ ಕಾಲದಲ್ಲಿ ಅದನ್ನ ಒಡೆದು ಆ ಹಿಟ್ಟು ತೆಗೆದು ಅದನ್ನ ಪುಡಿ ಮಾ ಅದನ್ನ ಚಾಪೆ ಮೇಲೆ ಹಾಕಿ ಒಣಗಿಸಿ ಅದರಿಂದ ಕಡುಬು ಅನ್ನ ಅನ್ನಕ್ಕೆ ಹಾಕಿ ಕಡುಬು ಇಲ್ಲಾಂದ್ರೆ ಅಂಬ್ಲಿ ಥರ ಮಾಡಿ ಕುಡಿತಿದ್ರು. ಅದು ಭಾರಿ ಪೌಷ್ಟಿಕ ಆಹಾರ. ಅಷ್ಟೇ ಅಲ್ಲ, ಅದು ಅಲ್ಲಿಂದಲೇ ಶೇಂದಿ ಬರೋದು. ಶೇಂದಿ ಅಂತ ಏನು ಟಾಡಿ ಅಂತ ಏನು ಹೇಳ್ತಾರೆ, ಅದಕ್ಕೆ ಅದು ಮಲೆನಾಡಲ್ಲಿ ಫೇಮಸ್ಸು. ಆ ಕಾಲದಲ್ಲಿ ಬ್ರಿಟಿಷರು ಬರೋಕ್ಕಿಂತ ಮೊದಲೇ ಶೇಂದಿ ಇತ್ತು. ಬ್ರಿಟಿಷರು ಅದನ್ನ ಕುಡಿದು ಮಲೆನಾಡು ಟಾನಿಕ್ ಅಂತ ಹೇಳಿದರು. ಸಾಮಾನ್ಯ ಶೇಂದಿ ದಿನಾ ಕುಡಿಯೋರು ಒಳ್ಳೆ ಕಲರ್ ಬರ್ತಾರೆ, ಕೆಂಪು ಕೆಂಪು ಆಗ್ತಾರೆ. ಅದು ನಮ್ಮ ಮಲೆನಾಡಿನ ಶಕ್ತಿದಾಯಕ ಒಂದು ಪಾನೀಯ.
ಅದು ಬರೋದು ಬೈನೆಯ ಮಧ್ಯೆ ಒಳಗಿಂದ, ನಾನು ಏನು ಹೇಳಿದೆ ಹಿಟ್ಟಿನ ಥರ ಇರ್ತದೆ ಅಂತ, ಅದರಿಂದ ಬರೋದು. ಅದು ವಯಸ್ಸಾದ ಒಂದು ಬೈನೆ ಮರದಲ್ಲಿ. ಅದನ್ನು ತಿಂದರೆ ಆನೆಗಳಿಗೆ ತಲೆಗೆ ಮತ್ತು ಬಂದಂಗೆ, ಹೇಗೆ ಶೇಂದಿ ಕುಡಿದವರಿಗೆ ಇಲ್ಲ ಹೇಗೆ ತಲೆಗೆ ಏರುತ್ತೆ ಹಾಗೆಗಳಿಗೂ ತಲೆಗೆ ಏರ್ತದೆ. ಹಾಗಾಗಿ ಆನೆಗಳು ಅದನ್ನ ಹುಡುಕಿ ಹುಡುಕಿ ಆ ಬೈನೆ ಮರ ಬೀಳ್ಸಿ ಒಡೆದು ತಿಂತವೆ. ಆ ಆ ಕಾಡಲ್ಲಿ ನಾನು ಅಲ್ಲಿ ನಿತ್ತಲ್ಲೇ ಎಣಿಸಿದ ಪ್ರಕಾರ ಆ ಹನ್ನೊಂದು ಎಕರೆಯಲ್ಲಿ ಇನ್ನೆಷ್ಟು ಇರ್ಬೋದು, ಅಲ್ಲೇ ನನ್ನ ಎದುರಿಗೆ ಒಂದು ಐವತ್ತು ಮರ ಸಿಕ್ಕಿದ್ವು ಲೆಕ್ಕಕ್ಕೆ. ಹಾಗಾಗಿ ಇನ್ನು ಅಲ್ಲೊಂದು ಬೈನೆ ಮರನ ಬೀಳಿಸ್ಕೊಂಡಿದ್ದು. ನಾನು ಅವ್ರ ಮನೆ ಕೊಟ್ಟಿಗೆ ಒಳಗೆ ಒಂದು ಚೇರ್ ಇಟ್ಕೊಂಡು ಕೂತಿದ್ದೆ. ಮನೆ ಹತ್ರನೇ, ಇನ್ನೇನು ದೂರ ಏನಿಲ್ಲ. ಅಲ್ಲಿಂದ ಒಂದು ಇಪ್ಪತ್ತೈದು ಮೂವತ್ತು ಮೀಟ್ರ್ ದೂರದಲ್ಲಿ ಒಂದು ಚಿಕ್ಕ ಮರಿ ಬಂತು. ಅದು ಚಿಕ್ಕ ಮರಿ, ಅದು ನಿನ್ನೆ ಅಟ್ಟಾಡಿಸಿ ಮರಿ ಅಲ್ಲ, ಇನ್ನೊಂದು ಮರಿ ಬಂತು. ಆ ಮರಿ ಬಂದು ಅಲ್ಲಿ ಎಂಥದೋ ಕಿತ್ಕೊಂಡು ತಿಂತಾ ಇತ್ತು. ಆಮೇಲೆ ಮತ್ತೆ ಹೋಯ್ತು. ಅಲ್ಲೇ ನನ್ನ ಎದುರಿಗೆ ದಡ ಬಡ ಲಟ ಪರಟ ಅಂತ ಮರನೆಲ್ಲ ಉರುಳಿಸಾಕ್ತಾ ಇದ್ದು. ಸುಮಾರು ಒಂದು ಹನ್ನೆರಡು ಆನೆ. ಅದು ಬೀಟಮ್ಮ ಟೀಮ್. ಬೀಟಮ್ಮ ಟೀಮ್ ಈಗ ಒಂದು ತಿಂಗ್ಳು ಹಿಂದೆನೇ ಬಿಟ್ಟು ಬಂದು ಮೂಡಿಗೆರೆ ಭಾಗದಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಒಂದು ಐದು ಎಕರೆ ಗದ್ದೆ ಎಲ್ಲ ಭತ್ತನೆಲ್ಲ ತಿಂದು, ಆಮೇಲೆ ಅದು ಯಾಕೋ ಒಂದು ಅಲ್ಲೊಂದು ಊರಿದೆ, ಆ ಊರಿನ ಹೆಸರು ಬೇಡ, ಪದೇ ಪದೇ ಹೋಗೋದು, ರಾತ್ರಿ ಮನೆ ಬಾಗಿಲಿಗೆಲ್ಲ ಹೋಗೋದು ಮಾಡ್ತಾ ಇದ್ದು. ಇವೆಲ್ಲ ಬಟ್ಟಿ ಸರಬ್ ಕುಡಿದು ಕಳ್ಬಟ್ಟಿ ರಾ ಮೆಟೀರಿಯಲ್ಸ್ ಒಂದಿರ್ತದೆ, ಬೆಲ್ಲ ಹಾಕಿ ಬ್ಯಾರಲ್ ಒಳಗೆ ಎಲ್ಲ ಕೊಡದೊಳಗೆ ಬೆಲ್ಲ ಹಾಕಿ ಅದಕ್ಕೆ ನೀರು ಹಾಕಿ ಅಮೋನಿಯಾ ಹಾಕಿ ಇಟ್ಟಿರ್ತಾರೆ. ಅದು ಒಂದು ಮೂರು ನಾಲ್ಕು ದಿವಸಕ್ಕೆ ಅದು ಆಮೇಲೆ ಅದನ್ನ ಬುಟ್ಟಿ ಇಳಿಸ್ತಾರೆ. ಅದನ್ನ ಕುಡಿಯಕ್ಕೆ ಹೋಗಿದ್ದು ಅನಿಸ್ತದೆ. ಈ ಹಾಗಾಗಿ ಆ ಟೀಮ್ ಅಲ್ಲೇ ಇತ್ತು. ಆಮೇಲೆ ಈಗ ಬೇಲೂರು ಭಾಗಕ್ಕೆ ಬಂದಿದ್ದು, ಎಲ್ಲಿ ಮನೆಗಳು ಕೊಡ ಆಮೇಲೆ ಬ್ಯಾರಲ್ ಇಟ್ಟಿರ್ತಾರೆ, ಅದನ್ನೆಲ್ಲ ರಾತ್ರಿ ಉಡ್ಸಿ ಹಾಕೋದು ಎಲ್ಲ ಮಾಡ್ತಾ ಇದ್ದಾವೆ. ಈಗ ಈ ಆನೆಗಳು ಅಲ್ಲಿಂದ ಆ ಕಡೆ ನಮ್ಮ ಹೇಮಾವತಿ ನದಿಯ ಎಡಭಾಗದಲ್ಲಿ, ಎಡದಂಡೆಯಲ್ಲಿ, ಬಲದಂಡೆ ನಮ್ಮ ಸಕಲೇಶ್ಪುರ ನಮ್ಮೂರೆಲ್ಲ ಹತ್ರ ಬರುತ್ತೆ, ನಮ್ಮ ಹತ್ರದ ಊರುಗಳೆಲ್ಲ ನಮ್ಮ ಸಕಲೇಶ್ಪುರ ಬಾರ್ಡ್ರು. ಎಡ ಬಲದಂಡೆ ಎಡ ಎಡದಂಡೆಯಲ್ಲಿ ಬೀಡು ಬಿಟ್ಟಿವೆ ಬಾಸೂರ ಅಂತ, ಬಾಸೂರ ಭಾಗದಲ್ಲಿ ಅಲ್ಲಿದ್ದಾವೆ. ಸಾಮೂಹಿಕವಾಗಿ ಹೂವು ಅರಳಿದರೆ ಕಿಲೋ ಕಿಲೋಮೀಟರ್ಗಟ್ಟಲೆ, ನೂರಾರು ಕಿಲೋಮೀಟರ್ಗಟ್ಟಲೆ ಹೂವು ಅರಳ್ತವೆ. ಈಗ ಇನ್ನೇನು ಒಂದೆರಡು ವರ್ಷದಲ್ಲಿ ಹೂವು ಅರಳುತ್ತವೆ ಈಗ. ಹಾಗಾಗಿ ನಾವು ಅದರೊಳಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಹೋಗಿ ಹೋಗಲಿಲ್ಲ. ಒಂದು ಭಯಂಕರ ಆನೆ ಬಂದಿದೆ, ಅದರ ಕೋರೆಗಳು ತೊಟ್ಲು ಕೊಂಬು ಅಂತ, ಕೊಂಬು ಆನೆಗಳು ಕೊಂಬುಗಳು ವಿಧ ವಿಧ ಇರುತ್ತೆ. ಒಂದಾನೆ ಕೋರೆ ಇದ್ದಂಗೆ ಇನ್ನೊಂದು ಆನೆ ಇರಲ್ಲ. ಒಂದು ಕೆಳಗೆ ಒಂದು ಮೇಲೆ ಡೊಂಕು ಎಲ್ಲ ಗೊತ್ತು ನಿಮ್ಗೆಲ್ಲರಿಗೂ ಗೊತ್ತಲ್ಲ. ಒಂದೊಂದು ಆನೆ ಕೋರೆ ಒಂದೊಂದು ಥರ. ಇದ್ರ ಕೋರೆಗಳು ಭಾರಿ ಕೋರೆ, ಭಾರಿ ಆನೆ ಬಂದಿದೆ ಅಂತ ನಮ್ಗೆ ಆ ಕಡೆಯಿಂದ ಫೋನ್ ಬಂತು. ಈಗ ನಮ್ಮ ಹೆತ್ತೂರು ಭಾಗಕ್ಕೂ ಬಂದಿದೆ. ಇನ್ನು ಈ ಮೂಡಿಗೆರೆ ಭಾಗದಲ್ಲೂ ವೆಸ್ಟರ್ನ್ ಘಾಟ್ ಬಾರ್ಡರ್ಗಳಿಗೆಲ್ಲ ಬಂದಿದೆ. ಬಹುಶಃ ಇನ್ನು ಮುಂದುವರಿಯುತ್ತೆ ಮುಂದೆ ಹಾಗೆ ಶೃಂಗೇರಿವರೆಗೂ. ಈಗೆಲ್ಲ ಆನೆಗಳೆಲ್ಲ ವೆಸ್ಟರ್ನ್ ಘಾಟಲ್ಲಿದ್ದ ಆನೆಗಳು ಆ ಭತ್ತದ ಸುವಾಸನೆಗೆ, ಭತ್ತದ ಹೂವಿನ ಸ್ಮೆಲ್ಲಿಗೆ ಈಗೆಲ್ಲ ಬಂದು ದಾಳಿ ಇಡ್ತಾ ಇದ್ದಾವೆ ವೆಸ್ಟರ್ನ್ ಘಾಟ್ ಬಾರ್ಡರಲ್ಲಿರೋ ಹಳ್ಳಿಗಳಿಗೆ. ಇದೊಂದು ಸಾವಿರಾರು ವರ್ಷದಿಂದ ನಡೀತಿರೋ ಒಂದು ಕ್ರಿಯೆ ಅಷ್ಟಾಗಿದೆ. ಆಮೇಲೆ ಇತ್ತೀಚೆಗೆ ಒಂದು ದೊಡ್ಡ ಸುದ್ದಿ ಆಗಿತ್ತು, ಅದು ನಾನು ಅವತ್ತು ಹೇಳಕ್ಕೆ ಹೋಗಲಿಲ್ಲ, ಅದು ಸತ್ಯನೇ. ನಾನು ಅವತ್ತು ನಾನು ನಂಗೆ ನಾನು ನಂಬಲ್ಲ ಅಂದಿದ್ದೆ. ಇತ್ತೀಚೆಗೆ ದಾಳಿ ಮಾಡಿದ ಭೀಮನ ಮೇಲೆ ಮಧ್ಯಾಹ್ನ ಹನ್ನೆರಡುವರೆಗೆ ಪಾರ್ವತಮ್ಮನ ಬೆಟ್ಟ ಮತ್ತು ಅಬ್ನ ಕಾಡು, ಅದರ ಪಕ್ಕದ ಇನ್ನೊಂದು ಅಬ್ನ ಕಾಡಲ್ಲ, ಅಬ್ನ ಟಾಟಾ ಎಸ್ಟೇಟ್, ಅದು ಒಂದು ಸಾವಿರ ಎಕರೆ, ಒಂದು ಎತ್ತರವಾದ ಸ್ಥಳ. ಅಲ್ಲಿ ದಾಳಿ ಮಾಡಿದ ಆನೆ, ಅದರದ್ದು ಫೋಟೋ, ಅದರದ್ದು ಅದು ಅದು ಸ್ನಾನ ಮಾಡೋ ಇದು ಎಲ್ಲ ನಮಗೆ ಬಂದಿದೆ. ಅದು ಏಯ್ಟಿ ಪರ್ಸೆಂಟ್ ಕ್ಕಿಂತಲೂ ಜಾಸ್ತಿ ಅದು ಅರ್ಜುನನ ಮೇಲೆ ದಾಳಿ ಮಾಡಿದ ಆನೆನೆಯ. ಅದು ಹೇಮಾವತಿ ನದಿ ದಾಟಬೇಕಾದ್ರೆ ಅಲ್ಲಿ ಗ್ರಾಮಗಳಲ್ಲಿ ಹೋಗಿದ್ದೆಲ್ಲ ನೋಡಿದರೆ, ಹೇಮಾವತಿ ನದಿ ದಾಟಿದ ಮೇಲೆ ಅಲ್ಲೊಂದು ಕಟ್ಟೆಪುರ ಅಂತ ಒಂದು ಕಾಡಿದೆ. ಈ ಕಟ್ಟೆಪುರ ಕಾಡಿರೋದು ನಮ್ಮ ಹೇಮಾವತಿ ನದಿಯ ಬಲದಂಡೆಯಲ್ಲಿ. ಲಕ್ಷಾಂತರ ವರ್ಷದ ಹಿಂದೆ ಹೇಮಾವತಿ ನದಿ ಒಂದು ದೊಡ್ಡ ಪರ್ವತನೇ ಎರಡು ಭಾಗ ಮಾಡ್ತದೆ ಕೊರೆದು. ಅದರ ಎಡದಂಡೆನೇ ನಮ್ಮ ಸಕಲೇಶ್ಪುರ ಭಾಗದ ದುರ್ಬೆಟ್ಟ ಅಂತ ಒಂದೂವರೆ ಸಾವಿರ ಎರಡು ಸಾವಿರ ಎಕರೆ. ಅದರ ಇನ್ನೊಂದು ಬಲಭಾಗನೇ ಕಟ್ಟೆಪುರ ಅಂತ. ಅದೊಂದು ಭಯಂಕರ ದುರ್ಗಮವಾದ ಕಾಡದು. ಇಲ್ಲಿ ಆದರೆ ನಮ್ಮಲ್ಲಿ ಒಂದು ಸ್ವಲ್ಪ ಎಲ್ಲ ಟಿಂಬರ್ ಗಿಂಬರ್ ಎಲ್ಲ ಕದ್ದು ಕಡ್ದು ಟಿಂಬರೇ ಇಲ್ದಂಗೆ ಆಗಿದೆ. ಆದರೆ ಅಲ್ಲಿ ಕೊಡಗಲ್ಲಿ ಸ್ಟ್ರಿಕ್ಟ್ ಇರೋದ್ರಿಂದ ಭಾರೀ ಮರಗಳಿದ್ದಾವೆ. ಅದು ಎರಡು ಕಾಡುಗಳ ಸಂಗಮ ಇದೆ. ಅದರಲ್ಲಿ ಎಲೆ ಉದುರೋ ಕಾಡುಗಳು ಇದ್ದಾವೆ, ಆಮೇಲೆ ನಿತ್ಯ ಹರಿದ್ವರ್ಣ ಕಾಡುಗಳು ಇವೆ. ನಾನೊಂದ್ಸತಿ ಅದರೊಳಗೆ ಶ್ರೀಕಂಠ ದತ್ತ ಒಡೆಯರ್ ಅಂತ ಏನು ಆನೆ ಇದೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಿಡಿಯಕ್ಕೆ ಹೋದಾಗ ನಾನು ಆ ಕಾಡೊಳಗೆ ಹೋಗಿದ್ದೆ. ಆಮೇಲೆ ಒಂದು ಸಣ್ಣ ಅಟ್ಯಾಕು ಆಯಿತು, ಇರಲಿ. ಆ ಕಾಡಿನ ಫುಲ್ಲು ಚಿತ್ರಣ ಇದೆ. ಆ ಕಾಡಿಗೆ ಈ ಈ ಭೀಮನ ಹತ್ರ ಫೈಟ್ ಮಾಡಿದ ಆನೆ, ಅರ್ಜುನನ್ ಕೊಂದ ಆನೆ ಹೋಯ್ತು ಅಂತ ಎಲ್ಲ ಏನು ಹಳ್ಳಿಯಲ್ಲಿ ಹಬ್ಬಿತ್ತು, ಅದು ಹೆಚ್ಚಿನ ಅಂಶ ಸತ್ಯನೇ. ಆಮೇಲೆ ಅಲ್ಲಿಂದ ಆ ಕಡೆ ಒಂದು ಕೆರೆ ಇದೆ, ದೊಡ್ಡ ಕೆರೆ, ಅದು ಒಂದು ಸ್ವಲ್ಪ ದೊಡ್ಡದು, ನಮ್ಮ ಮಲೆನಾಡಿನ ಕೆರೆ ಬಯಲುಸೀಮೆ ಕೆರೆ ಹಂಗಲ್ಲ. ಆದರೂ ನಾನು ಆ ಕೆರೆ ನೋಡಿದ್ದೀನಿ. ಆ ಕೆರೆ ಹತ್ರ ನಾನು ಕ್ಯಾಮ್ರಾ ಹಿಡ್ಕೊಂಡು ಕೂತಿದ್ದೆ. ನಾನು ಕಾಡೊಳಗೆ ಹೋದೆ. ಆಮೇಲೆ ಅವತ್ತು ಶ್ರೀಕಂಠ ಆನೆ ಅಲ್ಲಿ ಬಂದು ನೀರು ಕುಡಿದು ಹೋಗಿತ್ತು. ಆ ಕಾಡಲ್ಲಿ ಇದು ಸ್ನಾನ ಮಾಡೋ ದೃಶ್ಯ ವೈರಲ್ ಆಯಿತು. ಆ ಆ ಕೆರೆಗೆ ಈ ಆನೆ ಇಳಿದಾಗ ಇದು ಅಲ್ಲಿಗೊಂದು ಒಂದು ದೊಡ್ಡದೊಂದು ಮೊಸಳೆ ಬಂದು ಸೇರ್ಕೊಂಡಿದೆ, ಹೇಮಾವತಿ ನದಿಯಿಂದ ದಾಟಿ ಬಂದು. ಆ ಮೊಸಳೆಯನ್ನು ನೋಡಿ ಇದು ಸ್ವಲ್ಪ ತುಂಬ ಆಟ ಆಡ್ತು, ನೀರನ್ನೆಲ್ಲ ಬಡಿಯೋದು ಮಾಡೋದು ಅಂತ ರೋಷಾವೇಶದಲ್ಲಿ ನೀರೊಳಗೆ ಓಡಾಡ್ತಾ ಇತ್ತು. ನನಗೆ ಅವಾಗಲೇ ಅನ್ನಿಸ್ತು, ಈ ಆ ಆನೆ ಹೀಗೆ ಕಾಡ್ತಾ ಉಂಟು ಅಂತ. ಆಮೇಲೆ ನನಗೆ ಗೊತ್ತಾಗಿ ಗೊತ್ತಾಗಿದ್ದು ಅಲ್ಲಿ ಅಲ್ಲಿ ಆ ಮೊಸಳೆಯನ್ನು ನೋಡಿ ಈ ಆನೆ ಹೀಗೆ ಮಾಡಿದ್ದು ಅಂತ. ಈಗ ಈಗ ಆನೆ ಅಲ್ಲಿಂದ ಬಾಣಾವರ ಕಾಡಿಗೆ ಹೋಗಿದೆ. ಇವತ್ತು ಬೆಳಿಗ್ಗೆ ನನಗೆ ನಾನು ಇವತ್ತು ಬೆಳಿಗ್ಗೆ ಅಲ್ಲಿ ಹೋಗೋಣ ಅಂತ ಹೊರಟಿದ್ದೆ. ಮಧ್ಯಾಹ್ನ ಎರಡು ಗಂಟೆಗೆ ಬರುತ್ತೆ, ಒಂದು ಫೋಟೋನ ವಿಡಿಯೋ ಮಾಡೋಣ ಅಂತಿದ್ದೆ. ಅಷ್ಟೊತ್ತಿಗೆ ನಮ್ಗೆ ಅಲ್ಲಿಂದ ಕೊಡಗಿಂದ ಒಂದು ಮೆಸೇಜ್ ಬಂತು, ಇಲ್ಲ ಅದು ಬಾಣಾವರಕ್ಕೆ ಹೋಯ್ತು ಅಂತ. ಬಾಣಾವರ ಕಾಡು ಭಯಂಕರವಾದ ಕಾಡು ಅದು, ಅದ್ರೊಳಗೆ ಮನುಷ್ಯ ಯಾರು ನುಗ್ಗಾಗಿಲ್ಲ. ಆಮೇಲೆ ಇಷ್ಟೆಲ್ಲ ಬೆಳವಣಿಗೆ ಆಯಿತು. ಸಾಮಾನ್ಯಕ್ಕೆ ಅದೇ ವೆಸ್ಟರ್ನ್ ಘಾಟ್ ಒಳಗಿದ್ದವೆಲ್ಲ ಹೊರಗೆ ಬರ್ತಾ ಇದ್ದಾವೆ, ಪಕ್ಕದ ಹಳ್ಳಿಗಳಿಗೆಲ್ಲ ಬಂದು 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 ಭತ್ತ ತಿನ್ನಕ್ಕೆ ಬರ್ತಾ ಇದ್ದಾವೆ. ಇಷ್ಟ ಆಗಿದೆ. ಈಗ ಇವತ್ತಿನ ವಾತಾವರಣ ನೋಡಿದ್ರೆ ನಾನು ಈಗ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮಲ್ಲಿ ಈ ಭಾಗದಲ್ಲಿ ಭಾರಿ ಮಳೆ ಬರ್ತಾ ಇದೆ ಈಗ. ಹಾಗಾಗಿ ಆನೆಗಳು ನದಿ ದಾಟಿದ್ರೆ ನೇರವಾಗಿ ನಮ್ಮೂರ್ ಕಡೆಗೆ ಬರುತ್ತೆ. ನಮ್ಮಲ್ಲೂ ಕೆಲವು ಅಡಗುತಾಣಗಳಿದ್ದಾವೆ ನಮ್ಮೂರ ಪಕ್ಕ, ಅಲ್ಲಿಗೆ ಬರೋ ಚಾನ್ಸ್ ಇರ್ಬೋದು. ಅದು ಬೀಟಮ್ಮ ಟೀಮ್ ಈಗ ಇಲ್ಲಿರೋದು ನಮ್ಮ ಹೇಮಾವತಿ ಹೊಳೆ ಸೈಡಿಂದ. ನನ್ನಿಂದ ಈಗ ನನ್ನ ಮನೆಯಿಂದ ಒಂದು ಏರ್ ಡಿಸ್ಟೆನ್ಸ್ ಒಂದು ನಾಲ್ಕು ಕಿಲೋಮೀಟರ್ ಇರ್ಬೋದು, ಅಷ್ಟು ದೂರದಲ್ಲಿ ಬೀಟಮ್ಮ ಹೇಮಾವತಿ ನದಿಯಿಂದ ಆಚೆ ಬೀಟಮ್ಮ ಟೀಮ್ ಇದೆ. ಇಷ್ಟು ಆಗಿದೆ. ಆದರೆ ಭೀಮಾ ಕಾಣಿಸ್ಕೊಂತ ಇಲ್ಲ, ಭೀಮಾ ನಿಧಾನವಾಗಿ ವಾಸಿ ಆಗ್ತಾ ಇದೆ. ಭೀಮ್ಗೆ ಎಲ್ಲ ವಾಸಿ ಆದಂಗೆ ಆಗಿತ್ತು. ಆ ಮೊನ್ನೆ ಆನೆ ಹತ್ರ ಫೈಟ್ ಮಾಡೋತ್ತಿಗೆ ಬಹುಶಃ ಅದ್ರ ಬಾಯೊಳಗೆ ಕೋರೆ ನುಗ್ಗಿರ್ಬೋದು, ಹಾಗಾಗಿ ಅದು ಇಷ್ಟು ದಪ್ಪ ಊದ್ಕೊಂಡಿತ್ತು, ಸ್ವೆಲ್ಲಿಂಗ್ ಬಂದಿತ್ತು. ಆ ನೋವು ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಏಕೆಂದರೆ ಒಳಗಡೆ ಗಾಯ ಆಗಿದೆ. ಆ ಹತ್ತು ನಿಮಿಷದ ಫೈಟಿಂಗಲ್ಲಿ ಲಾಸ್ಟಿಗೆ ಭೀಮನ ಬಾಯಿಗೆ ಯಾವ ಕೋರೆ ಹೋಯ್ತು, ಭೀಮ ಜೋರಾಗಿ ಗೀಳಿಡ್ತಾ ಅಲ್ಲಿಂದ ಫೈಟಿಂಗ್ ಬಿಟ್ಟು ಹೋಯಿತು. ಅದು ಅದು ನಾನು ಪೂರ್ವಕ್ಕೆ ಮುಖ ಹಾಕಿ ನಿಂತರೆ ಫೈಟಿಂಗ್ ಮಾಡಲ್ಲಿ ಆ ಭಾಗದಲ್ಲಿ ನಿಂತರೆ ನನ್ನ ಬಲಭಾಗಕ್ಕೆ ನೇರ ನೇರವಾಗಿ ಹೇಮಾವತಿ ನದಿ, ಆ ಕಡೆ ಕೂರ್ಗು, ನನ್ನ ಎಡಭಾಗಕ್ಕೆ ಅಬ್ನ ಫಾರೆಸ್ಟ್ ಬರ್ತದೆ. ನಮ್ಮ ನನ್ನ ಮುಖ ಮುಂದಕ್ಕೆ ಪೂರ್ವಕ್ಕೆ ನನ್ನ ಕೆಳಗಡೆ ಒಂದು ಕಾಡು ಬರುತ್ತೆ. ಅದು ಭಾರಿ ಹಳೆ ಕಾಡು, ಆ ಕಾಲದಿಂದಲೂ ಕಾಡು, ಅದರೊಳಗೆ ನೀರಿದೆ. ಅಬ್ನ ಕಾಡು, ಅಬ್ನ ಆ ಕಾಡು ಬಾರ್ಡ್ರು, ಅಬ್ನ ಅಂದರೆ ಟಾಟಾದರ್ದು ಒಂದು ಸಾವಿರ ಎಕರೆ. ಅಲ್ಲಿಂದ ಕೆಳಗಡೆ ದಿವಂಗತ ಶ್ರೀಮಾನ್ ಶ್ರೀ ಮುತ್ತಪ್ಪ ರೈಯವರು, ಮುತ್ತಪ್ಪಣ್ಣನ ಕಾಡಿದೆ, ಕಾಡಲ್ಲ ತೋಟ ಇದೆ, ಇನ್ನೂರು ಚಿಲ್ಲರೆ ಎಕರೆ ಕಾಡಿತ್ತು. ಅದನ್ನು ಇತ್ತೀಚೆಗೆ ಅದನ್ನ ಯಾರೋ ಬೇರೆ ಬೆಂಗಳೂರು ಒಬ್ಬ ಉದ್ಯಮಿಗೆ ಮಾರಿರು. ಅಲ್ಲಿದು ಲೊಕೇಶನ್ ಅಷ್ಟು ಲೊಕೇಶನ್. ಅಂದರೆ ನಮ್ಮ ಹಿಂಭಾಗದಲ್ಲಿ ಪಾರ್ವತಮ್ಮನ ಬೆಟ್ಟ ಇದೆ. ಪಾರ್ವತಮ್ಮನ ಬೆಟ್ಟ ಸುಮಾರು ಒಂದು ಏಕಶಿಲೆ ಒಂದು ಬೆಟ್ಟ ಅದು. ಏಕಶಿಲೆ ಅಂದರೆ ಸುಮಾರು ಆರು ಕಿಲೋಮೀಟರ್ ಸುತ್ತಳತೆ ಇರ್ಬೋದು ಆ ಬಂಡೆ ಬಂಡೆ. ಒಂದು ಸಾವಿರದಿಂದ ಎರಡು ಸಾವಿರ ಅಡಿ ಎತ್ತರದಲ್ಲಿ ಪಾರ್ವತಮ್ಮನವರ ಒಂದು ದೇವಸ್ಥಾನ ಇದೆ. ಅದು ಯಾವುದೋ ಪಾಳೆಗಾರರು ಎಲ್ಲೋ ಇಲ್ಲ ರಾಜರು ಕಟ್ಟಿದಿರ್ಬೋದು, ದೊಡ್ಡ ದೇವಸ್ಥಾನ ಬಂಡೆ ತುದಿಯಲ್ಲಿದೆ. ಅದೊಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲ ಕಡೆ ಕಾಣ್ತದೆ. ಈ ಕಡೆ ಕೂರ್ಗಿನ ಬೆಟ್ಟಗಳು, ಕೂರ್ಗಿಂದ ಹಿಡಿದು ಪಶ್ಚಿಮ ಘಟ್ಟಗಳು, ಸಕಲೇಶ್ಪುರ ಭಾಗ, ಮೂಡಿಗೆರೆ ಭಾಗ, ಈ ಕಡೆ ಆಲೂರು, ಹಾಸನ್ ಎಲ್ಲ ಕಾಣ್ತದೆ. ಅಂತ ಪ್ಲೇಸ್ ಅದು. ಅದು ಹನ್ ಮಧ್ಯಾಹ್ನ ಹನ್ನೆರಡುವರೆಗೆ ಇವೆರಡು ಆನೆ ಮುಖಾಮುಖಿಯಾಗಿತ್ತು. ಸುದ್ದಿ ನಡೆದಿದೆ. ನಾಳೆ ಏನೇನು ಆಗುತ್ತೆ.
ಹ್ಮ್.
ಇವತ್ತು ಮಳೆ ಬಂದಾಗ ಆನೆಗಳು ಒಂದು ಸ್ವಲ್ಪ ಖುಷಿಯಲ್ಲಿ ಹೊರಗಡೆ ಹೊರಟೆಲ್ಲ ತಿರುಗಾಡ್ತವೆ.
ಹ್ಮ್.
ವಲಸೆ ಹೋಗಿ ಶುರು ಆಯಿತು. ಇನ್ನು ವಲಸೆ ಅದು ಮೂಡಿಗೆರೆ ತಾಲೂಕಿಂದ ತಾಲೂಕಿಗೂ ಹೋಗ್ಬೋದು, ಇಲ್ಲ ಸಕಲೇಶ್ಪುರ ತಾಲೂಕು, ಆಲೂರು, ಬೇಲೂರು, ಇಲ್ಲ ಸಕಲೇಶ್ಪುರ ಭಾಗದ ಹೇಮಾವತಿ ನದಿ ದಾಟಿ ನನ್ನ ಮನಸ್ಸು ಯಸಳೂರು ಭಾಗಕ್ಕೂ ವಲಸೆ ಹೋಗೋ ಪ್ಲ್ಯಾನ್ ಇದೆ ಆನೆಗಳದ್ದು. ನೋಡ್ಬೇಕು ನಾಳೆ ಏನಾಗ್ತದೆ ಅಂತ.